ಮಾಡನಾಯಕನಹಳ್ಳಿ ಹುಣಸೆಕಟ್ಟೆ ಗಡಿಭಾಗದಲ್ಲಿ ವಿಂಡ್ ಫ್ಯಾನ್ ಅಳವಡಿಕೆ ಖಂಡಿಸಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಮಾಡನಾಯಕನಹಳ್ಳಿ ಹುಣಸೆಕಟ್ಟೆ ಗಡಿಭಾಗದಲ್ಲಿ ಶುಕ್ರವಾರ ಮಧ್ಯಾಹ್ನ 12:30ಕ್ಕೆ ಪ್ರತಿಭಟನೆ ನಡೆಸಿದ್ದು, ಕಾಮಗಾರಿ ತಡೆದು ರೈತರು ಹಾಗೂ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗ್ರಾಮದ ಗಡಿಭಾಗದ ಗುಡ್ಡದ ಮೇಲೆ ಖಾಸಗಿ ವಿಂಡ್ ಫ್ಯಾನ್ ಕಂಪನಿಯವರು ವಿಂಡ್ ಫ್ಯಾನ್ ಅಳವಡಿಸಲು ಜೆಸಿಬಿ ಬಳಸಿ ಗುಡ್ಡಗಳನ್ನು ಕಡಿದು ಮರಗಳನ್ನು ನಾಶ ಮಾಡುತ್ತಿದ್ದು, ಸ್ಥಳಕ್ಕೆ ತೆರಳಿದ ರೈತರು ಹಾಗೂ ಸ್ಥಳೀಯರು ಕಾಮಗಾರಿಯನ್ನು ತಡೆದು ನಿಲ್ಲಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗ ಬಯಲುಸೀಮೆಯಾಗಿದ್ದು ನದಿ ಮೂಲ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಅಂತರ್ಜಲ ಇಳಿದು ರೈತರಿಗೆ ಸಂಕಷ್ಟ ಉಂಟಾಗಿದ್ದು, ಜಾನುವಾರುಗಳಿಗೆ ಮೇವು ನೀರಿನ ಕೊರತೆ ಇದ್ದು ವಿಂಡ್ ಫ್ಯಾನ್ ಅಳವಡಿಕೆಯಿಂದ ಸಮಸ್ಯೆ ಇನ್ನಷ್ಟು ಹೆಚ್ಚಾಗಲಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಂಬಂಧಪಟ್ಟ ಇಲಾಖೆಯತ್ತ ಈ ಕಡೆ ಗಮನ ಹರಿಸಿ ಕಾಮಗಾರಿ ನಿಲ್ಲಿಸಿ ಬೆಟ್ಟವನ್ನು ಉಳಿಸಿ ರೈತರ ಸಂಕಷ್ಟಕ್ಕೆ ನೆರವಾಗಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹ ಮಾಡಿದ್ದಾರೆ.
ಈ ಸರ್ಕಾರಗಳು ಹೊರಟಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಫಾರೆಸ್ಟ್ ಇರ್ಬೋದು ಅಥವಾ ಇವರು ತಹಸೀಲ್ದಾರ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟವರು ಈ ಕೂಡಲೇ ಇದಕ್ಕೆ ಕ್ರಮ ತಗೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಜಿಲ್ಲಾ ರೈತ ಸಂಘಕ್ಕೆ, ಚಿತ್ರದುರ್ಗ ಜಿಲ್ಲಾ ಹಸಿರು ಸೇನೆಗೆ, ಹುಣಸೆಕಟ್ಟೆ ರೈತ ಸಂಘಕ್ಕೆ,
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚಿತ್ರದುರ್ಗ ಜಿಲ್ಲಾ ರೈತ ಸಂಘಕ್ಕೆ, ಚಿತ್ರದುರ್ಗ ಜಿಲ್ಲಾ ರೈತ ಸಂಘಕ್ಕೆ, ಹುಣಸೆಕಟ್ಟೆ ರೈತ ಸಂಘಕ್ಕೆ.
ಜಯವಾಗಲಿ. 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 ಜಯವಾಗಲಿ.
ಅದು ಕರೀರಿ, ನಾವು ಒಂದು ಬಹಳ ನಮ್ಗೆ ಇದಾಗುತ್ತೆ, ಅದಕ್ಕೆ ಫೋನ್ ಮಾಡಿ ಕರೀರಿ.
ಮಾಡಕ್ ಬಿಡಲ್ಲ.
ಮಾಡಕ್ ಬಿಡಲ್ಲ, ನಾವು ಬೇಕಾದ್ರೆ ಇಲ್ಲೇ ನಾವು ಇದೇನು ಮಾಡ್ತೀವಿ.
ಅವ್ರಿಗೆ ನಮ್ಮ ಮಾತು ಬರಲ್ಲ.
ಇವ್ರ.
ಮತ್ತೆ ರೋಡ್ ಮಾಡಿದ್ದಾರೆ ಮಮ್ಮ, ಇದೆಲ್ಲ ಸೀದಾ ಗಿಡಗಳು ತಕೊಂಬಂದಾರೆ, ಅದನ್ನೆಲ್ಲ ಹೇಳು. ಅದೆಲ್ಲ
ಅಣ್ಣ.
ಇಲ್ಲಿ ಯಾಕಂದ್ರೆ ಫ್ಯಾನ್ ಇಲ್ಲಿ ಇದು ಮಾಡ್ಬೇಕಂತೇಳಿ ಇದು ಮಾಡ್ತಿದ್ದಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ದನ ಕರು ಮೇಕೆ ಎಲ್ಲ ಒಂದು ಮೇವನ್ನು ನಾಶ ಆಗಿದೆ. ಏನಪ್ಪ ಅಂದ್ರೆ ಎಷ್ಟು ಗಿಡ ಮರಗಳಿದ್ವು ಎಲ್ಲ ಇವತ್ತು ನಾಶ ಆಗಿದ್ದಾವೆ. ಫಾರೆಸ್ಟ್ ಇಲಾಖೆಯವರು ಯಾವ್ದೋ ಒಂದು ರೈತರು ಯಾವ್ದೋ ಒಂದು ಗಳನೋ ಇನ್ನೂ ಒಂದು ಕಡಿದ್ರೆ ಎಷ್ಟು ಅವರು ರೈತರ ಮೇಲೆ ಇದು ಮಾಡ್ತಾರೆ. ಇಂಥದ್ದೇನಕ್ಕೆ ಅವರು ಮುಂದುವರಿಯಲ್ಲ ಅಂತೇಳಿ ಕೇಳ್ತಿದ್ದೀವಿ. ಇವತ್ತು ಇದನ್ನ ನಿಲ್ಲಿಸ್ಬೇಕಂತ ನಾವು ಈ ಮುಖಾಂತರ ಹೇಳ್ತಿದ್ದೀವಿ.
ಒಂದೆರಡು
ಸಂಘಕ್ಕೆ ಯಾತಕ್ಕಾಗಿ ಹೋರಾಟ?
ಜಯವಾಗಲಿ. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಏನೇ ಬರಲಿ, ಏನೇ ಬರಲಿ. ಇದು ಇಲ್ಲಿ ನಾವು ಇಲ್ಲಿ ಯಾಕೆ ಹೋರಾಟ ಮಾಡ್ತಿದೀವಿ ಅಂದ್ರೆ, ಹಿಂದೆ 25 ವರ್ಷದಿಂದ ಜಿಂದಾಲ್ ಅಂತೇಳಿ ಒಂದು ಕಂಪ್ನಿ ಬಂದಿತ್ತು. ಆ ಕಂಪ್ನಿಯವರು ಹಾಕಕ್ ಬಂದಿದ್ರು. ಅದನ್ನ ನಮ್ಮ ಇಡೀ ಊರೆಲ್ಲ ಸೇರಿ ಪ್ರತಿಭಟನೆ ಮಾಡಿ ಅದನ್ನ ವಾಪಸ್ ಕಳಿಸಿದ್ವಿ. ಇಲ್ಲಿ ಮೊದಲೇ ಇದು ಬಯಲುಸೀಮೆ, ಇಲ್ಲಿ ಯಾವ್ದು ನದಿ ಮೂಲ ಇಲ್ಲ, ಇನ್ನೊಂದಿಲ್ಲ, ಇಲ್ಲಿ ಯಾವಾಗಲೂ ಬರಗಾಲ. ಈ ಫ್ಯಾನು ಮೋಡನ ಚೇಂಜ್ ಮಾಡೋ ಶಕ್ತಿ ಇದೆ, ಮಳೆ ಬೀಳೋದಿಲ್ಲ ಇದಕ್ಕೆ, ಮೋಡನ ಮಳೆನೇ ಬೀಳಲ್ಲ. ಆಮೇಲೆ ಇಲ್ಲಿ ಅಂತರ್ಜಲ ಭಾಳ ಕುಸಿತ ಇದೆ, ರೈತರಿಗೆ ಭಾಳ ತೊಂದರೆ ಆಗ್ತೈತೆ. ಹಂಗಾಗ್ಬಿಟ್ಟು ನಮಗೆ ಇಲ್ಲಿ ದನ ಕರುಗಳು ಭಾಳ, ಇಲ್ಲಿ ನಾವೆಲ್ಲ ಬುಡಕಟ್ಟು ಜನಾಂಗದವ್ರು ಇಲ್ಲಿ ಅತಿ ಹೆಚ್ಚು ಇರೋದು. ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ಮನೆಗೆ 5, 10, 20, 50, 100 ಹಿಂಗೆ ಕುರಿಗಳು ಸಾಕ್ಕೊಂಡು, ಮೇಕೆ ದನ ಜಾನುವಾರುಗಳು ಸಾಕ್ಕೊಂಡು ಅದನ್ನೇ ನಾವು ಬದುಕ್ತಾ ಇದ್ದೀವಿ. ಆ ಉದ್ದೇಶಕ್ಕೆ ನಮಗೆ ಇಲ್ಲಿ ಜನಗಳು ಒಂದಲ್ಲ ಒಂದಿನ ಗುಡ್ಡಕ್ಕೆ ಬರ್ಬೇಕಂದ್ರೆ ತಲೆಗೆ ಹೆಲ್ಮೆಟ್ ಹಾಕಿ ಬರ್ಬೇಕಾಗ್ತದೆ. ಕುರಿ ಮೇಕೆ ಕಾಯಕ್ಕೆ ಅದ್ರ ಒಂದು ನಟ್ಟು ಬಿದ್ದರೆ ಯಾರು ಮನುಷ್ಯ ಬದುಕೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನ ಹರಿಸಿ ಜಿಲ್ಲಾಡಳಿತ ಈ ಕೂಡಲೇ ಇದನ್ನ ಕ್ರಮ ತಗೊಂಡು ಇದನ್ನ ನಿಲ್ಲಿಸ್ಬೇಕು. ಒಂದು ಗಿಡ ಕಡಿದ್ರೆ 1000 ಗಿಡ ನೆಡಬೇಕು ಇವರು. ಆ ಥರ ಒಂದು ಈ ಕಂಪ್ನಿಯರಿಗೆ ಇದೇನು ಮಾಡಬೇಡ್ರಿ, ಅರಣ್ಯನ ನಾಶ ಮಾಡ್ತಾ ಇದಾರೆ. ಅದನ್ನ ಏನಾದ್ರೂ ಮಾಡಿ ಅರಣ್ಯ ಉಳಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಹುಣಸೆಕಟ್ಟೆ ಕಾಂತರಾಜ್.
ಹಾಂ.
ಹಸು, ಎಮ್ಮೆ, ಮೇಕೆ, ಕುರಿ ಇವೆಲ್ಲ ನಮ್ಮೂರಲ್ಲಿ ಹುಣಸೆಕಟ್ಟೆ ಗ್ರಾಮದಲ್ಲಿ ಅತಿ ಹೆಚ್ಚು ಇರೋದ್ರಿಂದ ಸುತ್ತಮುತ್ತ ಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥದಕ್ಕೆ ಇಲ್ಲಿ ಯಾವುದೇ ಗುಡ್ಡಕ್ಕೆ ನಾವು ಮುಂದೆಲ್ಲ ಫ್ಯಾನ್ಗಳು ಹಾಕೋಕ್ಕೆ ಹಿಂದೆಲ್ಲ ಕಂಪ್ನಿಗಳು ಬಂದಿದ್ರು. ನಾವು ಇದೇ ಥರ ರೈತರೆಲ್ಲ ಪ್ರತಿಭಟನೆ ಮಾಡಿ ಹಿಂದೆ ಎಲ್ಲ ಅವ್ರನ್ನ ದೂರ ಹತ್ತಿಕ್ಕಿದ್ವಿ. ಆದರೆ ಇದು ಯಾರ ಗಮನ, ನಮಗೆ ರೈತರ ಗಮನಕ್ಕೆ ಗೊತ್ತಿಲ್ಲದ ರೀತಿಯಲ್ಲಿ ಇದನ್ನ ಅಕ್ರಮವಾಗಿ ಮಾಡಲಿಕ್ಕೆ ಬಂದಿದ್ದಾರೆ. ಹಂಗಾಗಿ ನಾವು ಇದಕ್ಕೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ದನ ಕರ ನಮ್ಮವೆಲ್ಲ ಮೇವು ನೀರಿಗಾಗಿ ಭಾಳ ಒಂದು ಉನ್ನತ ಬೆಳವಣಿಗೆಗಾಗಿ ನಾವು ಭಾಳ ಶ್ರಮ ಪಟ್ಟಿದ್ದೀವಿ. ನಾವು ಕಾಡನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಫ್ಯಾನು ಇವೆಲ್ಲ ನಮಗೆ ಹಾಕೋಕ್ಕೆ ಇಷ್ಟಪಡಲ್ಲ. ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಅರಣ್ಯ ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಬಿಡೋದಿಲ್ಲ.
ಹೇಳಮ್ಮ, ಇಲ್ಲಿ ಇಷ್ಟೆಲ್ಲ ತೋಡಿದ್ರಂದ್ರೆ ಎಷ್ಟು ಮರ ಗಿಡಗಳು ಇದಾವೆ ಅದನ್ನೆಲ್ಲ ಹೇಳಿ. ಇಲ್ಲಿ ಬರ್ಬೇಕು.